Hi, welcome to Rakshizz capture channel. ಇವತ್ತು ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೇವೆ, ಶ್ರವಣಬೆಳಗೊಳಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಏನು ಫೇಮಸ್ ಅಂತೇಳಿ ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ಅಲ್ಲಿ ಏನು ಫೇಮಸ್ ಅಂತ ಹೇಳಿ. ಅಲ್ಲಿ ನೋಡಿ, ದೂರದಲ್ಲಿ ಕಾಣ್ತಾ ಇದ್ದೆ ಶ್ರವಣಬೆಳಗೊಳ. ಇದು ಬಸ್ ಸ್ಟ್ಯಾಂಡಿಂದ ತೆಗೆದಂತಹ ವ್ಯೂಸ್ ಇದು. ಅಲ್ಲಿ ನಿಮಗೆ ಕಾಣಿದ್ದು ಚಂದ್ರಗಿರಿ ಮಹಾದ್ವಾರ. ಇದೀಗ ನಾವು ಪಾರ್ಕಲ್ಲಿ ಹೋಗ್ತಾ ಇದ್ದೇವೆ. ಪಾರ್ಕನ್ನು ದಾಟಿ ಆವಾಗ ಸಣ್ಣದಾಗಿ ಮಳೆ ಬರ್ತಾ ಇತ್ತು. ಹಾಗೆ ಪಾರ್ಕ್ ಕಳೆದು ಹೋಗುವ ಅಂತೇಳಿ ಪಾರ್ಕಲ್ಲಿ ನಿಂತು ನಿಂತು ಮಾತಾಡಿಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿ ಎರಡು ಮಹಾದ್ವಾರ ಇದೆ, ಒಂದು ಚಂದ್ರಗಿರಿ ಮತ್ತು ವಿಂಧ್ಯಗಿರಿ. ಆಗ ನಾನು ತೋರಿಸಿದ್ದು ಚಂದ್ರಗಿರಿ, ಈಗ ನಾವು ಹೋಗ್ತಾ ಇರೋದು ವಿಂಧ್ಯಗಿರಿ. ಇಲ್ಲಿಂದ ಒಳಗೆ ಹೋಗಿ ನೆಕ್ಸ್ಟ್ ನಾವು ಒಳಗಡೆ ಶ್ರವಣಬೆಳಗೊಳ ಎಲ್ಲ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಗೊಮ್ಮಟೇಶ್ವರನ ಮೂರ್ತಿ ಎಲ್ಲ. ಇದು ಫಸ್ಟ್ ಎಂಟ್ರಿ. ತುಂಬ ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಇತ್ತು. ಅಲ್ಲೆಲ್ಲ ಅಂಗಡಿಗಳೆಲ್ಲ ಇದೆ, ಅಲ್ಲೆಲ್ಲ ತುಂಬ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ ನಾವು. ಹಾಗೆ ಇದು ನೋಡಿ ಮೆಟ್ಟಿಲು ಇಷ್ಟು. ಅಲ್ಲಿ ಸಣ್ಣದಾಗಿ ಮಳೆ ಬರ್ತಾ ಇತ್ತು. ಅದು ನೋಡಿ, ಇದು ಲೊಕೇಶನ್ ಎಲ್ಲಿ ಎಲ್ಲಿಂದ ಎಲ್ಲಿಂದ ಇದು ಮರ್ಜಾಗಿ ಎಲ್ಲಿಗೆ ಹೋಗುತ್ತೆ ಅಂತೇಳಿ. ಹಾಗೆ ಅಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಕೂಡ ಇತ್ತು. ಮೇಲೆ ಹತ್ಕೊಂಡು ಹೋಗುವಾಗ ಪ್ಯಾಂಟ್ ಶರ್ಟ್ ಆಗಿರ್ಬೋದು ಅಥವಾ ಹುಡುಗಿಯರು ಪ್ಯಾಂಟ್ ಶರ್ಟ್, ಹಾಗೆ ತಿಂಡಿ ತಿನಿಸು ಎಲ್ಲ ನಮಗೆ ಅಲ್ಲಿ ತಗೊಂಡು ಹೋಗುವಾಗಿರಲಿಲ್ಲ, ಅದನ್ನೆಲ್ಲ ನಿಷೇಧ ಮಾಡಿದ್ರಲ್ಲಿ. ಹಾಗೆ ಹತ್ಕೊಂಡು ಹೋಗ್ತಾ ಇದ್ದೇವೆ. ಸುಮಾರು 750ಕ್ಕೂ ಮೇಲೆ ಮೆಟ್ಟಿಲು ಇತ್ತಲ್ಲಿ. ಮೆಟ್ಟಿಲು ಹತ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದೇವೆ. ಅಷ್ಟು ಹೊತ್ತರಲ್ಲಿ ಬಿಸಿಲು ಕೂಡ ಸ್ಟಾರ್ಟ್ ಆಯಿತು. ಹೊತ್ತುವ ಬಿಸಿಲು, ಅಷ್ಟು ಬಿಸಿಲು ಸ್ಟಾರ್ಟ್ ಆಯಿತು ನಮಗೆ. ಅದು ನೋಡಿ, ಈಗ ನಾನು ತೋರಿಸ್ತಿರೋದು ಮೆಟ್ಟಿಲು ಹತ್ಕೊಂಡು ಹೋಗುವಾಗ ಹಿಂದೆ ತಿರುಗಿ ಒಂದು ವಿಡಿಯೋ ಮಾಡಿದ್ದು ನಾನು. ಅಲ್ಲಿ ಕೆರೆ ಮತ್ತು ತುಂಬ ನಗರ ಎಲ್ಲ ಕಾಣಿಸ್ತಾ ಇದೆ. ತುಂಬ ಚಂದ ಇತ್ತು ಅದು ಕೂಡ ವ್ಯೂಸ್. ಈಗೊಂದು ಪಾಸ್ ಆಯ್ತಲ್ಲ, ಅದು ಕೆಲವರು ಪಾಪ ನಡಿಲಿಕ್ಕೆ ಆಗದವರಿಗೆಲ್ಲ ಅದೊಂದು ವ್ಯವಸ್ಥೆ, ಬೇರೆ ವ್ಯವಸ್ಥೆ ಕೂಡ ಇದೆ. ಅಲ್ಲಿ ನಡುವೆಯಲ್ಲಿ ಒಂದು ದಾರಿ ಇದೆ, ಆ ದಾರಿಯಿಂದ ಕರ್ಕೊಂಡು ಹೋಗ್ತಾರೆ ಅವರನ್ನು. ಒಳಗೆ ರೀಚ್ ಆದ್ವಿ, ಒಳಗೆ ಹೋಗ್ತಾ ಇದ್ದೇವೆ. ಹಾಗೆ ಮೆಟ್ಟಿಲು ಹತ್ಕೊಂಡು ಹೋಗ್ತಾ ಇದ್ದೇವೆ.
ಹಾಗೆ ತುಂಬ ಜನ ಬರ್ತಾ ಇದ್ರು ಇಲ್ಲಿ, ಬೇರೆ ಬೇರೆ ಕಂಟ್ರಿಯಿಂದೆಲ್ಲ ಬರ್ತಾರೆ ಇಲ್ಲಿಗೆ. ಹಾಗೆ ನೀವು ಕೂಡ ಇಲ್ಲಿ ಭೇಟಿ ನೀಡಿ, ತುಂಬ ಚಂದ ಉಂಟು ಪ್ಲೇಸ್ ಎಲ್ಲ, ತುಂಬ ಖುಷಿ ಆಗ್ತದೆ ಅಲ್ಲಿ ಆ ಪ್ಲೇಸಿಗೆ ಹೋಗುವಾಗ. ಇನ್ನು ನೆಕ್ಸ್ಟ್ ಇದು ಒಳಗೆ ಹೋಗ್ಲಿಕ್ಕಿರುವ ಮೇನ್ ಡೋರ್ ಥರ, ಇಲ್ಲಿ ಮೇನ್ ಒಳಗೆ ಹೋಗುದು ಇದು ದ್ವಾರ ಇದು. ಅಲ್ಲೊಂದು ಹೊರಗಡೆ ಒಂದು ಗೊಮ್ಮಟೇಶ್ವರನ ಮೂರ್ತಿ ಇತ್ತು. ಈಗಿನ್ನು ಒಳಗಿಂದ ಹೋಗ್ತಾ ಇದ್ದೇವೆ. ಅಲ್ಲಿ ಸುಮಾರು ಮೆಟ್ಟಿಲಿತ್ತು, ಅದನ್ನು ಕೂಡ ಹತ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲಿ ಒಂದು ಧ್ವಜ ಹಾರ್ತಾ ಇದೆ, ಅದರ ಬಗ್ಗೆ ಕೂಡ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆಲ್ಲ ದೊಡ್ಡ ದೊಡ್ಡ ಬಂಡೆ ಕಲ್ಲೆಲ್ಲ ಅಲ್ಲಿ ಇತ್ತು. ಅಲ್ಲೊಂದು ಗೋಡೆಯ ಮೇಲೆ ನೋಡಿ ಎಷ್ಟು ಚಂದ ಕೆತ್ತನೆ ಮಾಡಿದ್ದಾರೆ. ನರ್ತಕಿಯ ಚಿತ್ರವನ್ನು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಹೋಗ್ತಾ ಇದ್ದೇವೆ. ಇದು ಕಾಣಿಸಿದೆಯಲ್ಲ, ಇದು ಮೇನ್ ಡೋರು, ಮುಖ್ಯ ದ್ವಾರ ಇದು. ಅದರಲ್ಲೂ ಎರಡು ಚಿತ್ರಗಳನ್ನು ಕೆತ್ತನೆ ಮಾಡಿದ್ದಾರೆ. ಇದು ಹೊರಗಡೆ ಅಲ್ಲಿ ದೇವಸ್ಥಾನದಲ್ಲಿ. ಹಾಗೂ ಹೀಗೋ ಈಗ ಒಳಗೆ ತಲುಪಿದ್ವಿ ಹೇಗಾದರೂ. ಈಗ ಕಾಣಿಸ್ತಿರೋದು ಗೊಮ್ಮಟೇಶ್ವರನ ಮೂರ್ತಿ, ಇದೇ ಅಲ್ಲಿಯ ಮೂರ್ತಿ. ತುಂಬ ಜನ ಬಂದಿದ್ದಾರೆ, ಭಕ್ತಾದಿಗಳೆಲ್ಲ ಕುತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಜನ ಕೆಳಗಡೆ ಕೂತಿದ್ದಾರೆ, ಪೂಜೆ ಮಾಡ್ತಾರೆ ಅಲ್ಲಿ. ತುಂಬ ದೂರ ದೂರದಿಂದ ಬಂದು ಭೇಟಿ ನೀಡ್ತಾರೆ ಇಲ್ಲಿ. ನೆಕ್ಸ್ಟ್ ಒಂದು ಪಟ್ಟಿ ಬರ್ತಾ ಇದೆಯಲ್ಲ, ಅದರ ವಿವರ ಹೇಳ್ತೀನಿ ಈಗ. ಕನಿಷ್ಠ ಎರಡು ಹಂತಗಳಲ್ಲಿ ಕಟ್ಟಲಾದ ಗೊಮ್ಮಟ ಸುತ್ತಾಲಯದಲ್ಲಿ ಈಗ ತೀರ್ಥಂಕರರ ವಿಗ್ರಹಗಳಿವೆ. ಈ ಸುತ್ತಾಲಯವನ್ನು ಹೊಯ್ಸಳ ವಿಷ್ಣುವರ್ಧನನ ದಂಡನಾಯಕ ಗಂಗರಾಜನು ನಿರ್ಮಿಸಿದನು. ಈ ಸುತ್ತಾಲಯದ ವಿಗ್ರಹಗಳು 3.5 ಅಡಿಯಿಂದ 5¼ ಅಡಿ ಎತ್ತರವಿದ್ದು, ಇದು ಜೈನ ಭಕ್ತರಿಗಲ್ಲದೆ ವಿದ್ಯಾರ್ಥಿಗಳಿಗೂ ತುಂಬ ಮಹತ್ವವಾದುವು.
ಪೀಠದ ಮೇಲೆ ಕೆತ್ತಲಾದ ಶಾಸನ ಹಾಗೂ ಲಾಂಛನಗಳಿಂದ ಪರಿಚಾರಿಕ ದೇವತೆಗಳು ಹಿಡಿದಿರುವ ಆಯುಧಗಳಿಂದ ತೀರ್ಥಂಕರರ ಕೆಲವು ಲಕ್ಷಣಗಳಿಂದ ಈ ವಿಗ್ರಹಗಳನ್ನು ಗುರುತಿಸಬಹುದು. ಹಾಗೆ ಇಲ್ಲಿ ಎಲ್ಲ ಕಾಣಿಸ್ತಿರುವುದು ನಾನೀಗ ವಿವರ ಹೇಳಿದೆಲ್ಲ ಅದರದ್ದೇ. ಈ ಕೆತ್ತನೆ ಮೂರ್ತಿಗಳ ವಿವರ ನಾನೀಗ ಹೇಳಿದ್ದು. ಸುತ್ತಲೂ ಇಟ್ಟಿದ್ರು ಆ ಮೂರ್ತಿಗಳನ್ನು, ತುಂಬ ಇದೆ ಮೂರ್ತಿಗಳು, ತುಂಬ ಬೇರೆ ಬೇರೆ ಹೆಸರಿನಿಂದ ಅದನ್ನು ಗುರುತಿಸಲ್ಪಡ್ತಿತ್ತದು ಆ ಮೂರ್ತಿಗಳು. ಅಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಎಲ್ಲದಕ್ಕೂ ಒಂದೊಂದು ಹೆಸರಿಟ್ಟಿದ್ದಾರೆ ಅಲ್ಲೆಲ್ಲ. ಹಾಗೆ ಪ್ರವಾಸಕ್ಕೆ ಮಕ್ಕಳೆಲ್ಲ ಬಂದಿದ್ದರು, ಪ್ರವಾಸಕ್ಕೆ ಈ ಸ್ಥಳವನ್ನು ಚೂಸ್ ಮಾಡ್ಕೊಂಡು ಬಂದಿದ್ದರು. ಹಾಗೆ ಅಷ್ಟು ಫೇಮಸ್ ಈ ಪ್ಲೇಸ್. ಹಾಗೆ ಎಲ್ಲ ಕೆತ್ತನೆ ಮೂರ್ತಿಗಳನ್ನು ನೋಡಿಕೊಂಡು ಮುಂದೆ ಹೊರಟ್ವಿ. ಮುಂದೆ ನೋಡ್ಕೊಂಡು ಬಂದ್ವಿ ಎಲ್ಲವನ್ನು. ಅಲ್ಲಿ ಒಂದು ಪೆಟ್ಟಿಗೆ ಕಾಣಿಸ್ತಿರ್ಬೋದು. ಹಾಗೆ ಇದೊಂದು ಲಾಸ್ಟ್ ಮೂರ್ತಿ ಅಲ್ಲಿಂದ ನಾವು ಬರ್ತಾ ಇರುವಾಗ. ಹಾಗೆ ಅಲ್ಲಿಂದ ಮುಂದೆ ಬರುವಾಗ ಒಂದು ಸ್ವಾಮೀಜಿ ನಿಮಗೆ ಕಾಣಿಸ್ತಿರ್ಬೋದು ಅಲ್ಲಿ ಒಂದು, ಆಗ ಹೋಯಿತು ಒಂದು ವಿಡಿಯೋ ಆಗ್ತಾ ಇರುವಾಗ ಅವರು ಸ್ವಾಮೀಜಿಯವರು ನಮ್ಮ ತಲೆ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ತೀರ್ಥ ಹಾಕ್ತಾ ಇದ್ರು. ಅದೇನಂತ ಗೊತ್ತಿಲ್ಲ. ಹಾಗೆ ಸೀದಾ ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಲ್ಲಿ ಎಲ್ಲ ಜನ ಎಲ್ಲ ತುಂಬ ಸೇರಿದ್ರು. ಅಲ್ಲೆಲ್ಲ ನೋಡಿ ಶಾಲೆ ಮಕ್ಕಳೆಲ್ಲ ಬಂದಿದ್ದರು ಪ್ರವಾಸಕ್ಕೆ. ಹಾಗೆ ನೆಕ್ಸ್ಟ್ ನಿಮಗೆ ವಿಶೇಷ ವ್ಯಕ್ತಿಯನ್ನು ತೋರಿಸ್ತೇನೆ ಈಗ. ನೋಡಿ, ಇವರೇ ಕೈಯಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಹಾಲಿಟ್ಕೊಂಡು ನಿಂತಿದ್ದಾರೆ. ಅವರ ಹೆಸರಲ್ಲಿ ನೋಡಿ ಸೈಡಲ್ಲಿ ಇದೆ ಗುಳ್ಳುಕಾಯಿ ಅಜ್ಜಿ ಅಂತೇಳಿ. ಈಗ ಈ ಗುಳ್ಳುಕಾಯಿ ಅಜ್ಜಿಗೂ ಗೊಮ್ಮಟೇಶ್ವರನ ಮೂರ್ತಿಗೂ ಒಂದು ಲಿಂಕ್ ಇದೆ. ಆ ಲಿಂಕ್ ಏನಂತೇಳಿ ಗೊತ್ತಿದ್ದವರು ಕಮೆಂಟ್ ಮಾಡಿ. ಹಾಗೆ ಇದು ಶಾಸನ ಕಾಣ್ತಿರೋದು. ಈ ಬೆಟ್ಟದ ಮೇಲಿನ ಹೊರ ಪ್ರಾಕಾರವನ್ನು 17, 18ನೇ ಶತಮಾನದಲ್ಲಿ ಮೈಸೂರು ಒಡೆಯರು ಕಟ್ಟಿಸಿದ್ರಂತೆ ಇದನ್ನು. ಇದು ದೊಡ್ಡ ದೊಡ್ಡ ಬಂಡೆಗಳು. ನಾವು ಹೊರಗೆ ಬರ್ತಾ ಇದ್ದೇವೆ ಈಗ. ಈಗ ನಾವು ಕೆಳಗಡೆ ಇಳ್ಕೊಂಡು ಬರ್ತಾ ಇದ್ದೇವೆ ಮೆಟ್ಟಿಲಿಂದ. ಕೆಳಗಡೆ ಒಂದು ಸಣ್ಣ ಪಟ್ಟಿ ಆಗಿತ್ತು, ಅದನ್ನು ನಾನೊಂದು ಕ್ಲಿಪ್ಸ್ ತೆಗೆದದ್ದು. ಇದು ಲಾಂಛನ ಅಂತ ಕಾಣಿಸ್ತದೆ. ಹಾಗೆ ಇಲ್ಲೆಲ್ಲ ವಿವರ ಕೊಟ್ಟಿದ್ರು. ಹಾಗೆ ಅಲ್ಲಿಂದ ಹೊರಟ್ವಿ ಇನ್ನು ಶ್ರವಣಬೆಳಗೊಳದಿಂದ. ಇದು ಲಾಸ್ಟ್ ಒಂದು ನಾವು ಒಂದು ನೋಡ್ಕೊಂಡು ಸೀದಾ ಬಂದ್ವಿ. ಮಧ್ಯಾಹ್ನ ಒಂದು ಹೋಟೆಲ್ಗೆ ಊಟಕ್ಕೆ ಬಂದ್ವಿ. ಹಾಗೆ ಊಟ ಮಾಡ್ಕೊಂಡು ಹೊರಟ್ವಿ. ಹಾಗೆ ನೀವು ಕೂಡ ಭೇಟಿ ನೀಡಿ ಶ್ರವಣಬೆಳಗೊಳಕ್ಕೆ, ತುಂಬ ಚೆಂದ ಉಂಟು place. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಕೂಡ.